ಅವರ ಮೊದಲನೇ ಸಿನಿಮಾದಲ್ಲೇ ನಾನು ಪಾತ್ರ ಮಾಡಬೇಕಾಗಿತ್ತು, Shruti. ಆದರೆ ಆ ಸಮಯದಲ್ಲಿ ನಾನು ಬೇರೆ ಸಿನಿಮಾ ಒಪ್ಕೊಂಡಿದ್ದೆ. ಹಾಗಾಗಿ ಅದಾದ ನಂತರ ಭಾಳಷ್ಟು ಸಿನಿಮಾಗಳಲ್ಲಿ ಕಾಂಬಿನೇಷನ್ ನಾನು ಮಾಡಿದ್ದೀನಿ. ಅವರ ಜೊತೆಯಲ್ಲಿ ಮಾಡಿದಂಥ ಸಿನಿಮಾಗಳು ಎಲ್ಲವೂ ಸಿಲ್ವರ್ ಜೂಬ್ಲಿ ಆಗಿದೆ. ಅದು ತೆಲುಗುಗೂ ಕೂಡ ರೀಮೇಕ್ ಆಗಿದೆ, ಆಗಲೇ ಆಗಿದೆ, ಈಗಲ್ಲ ಆಗಲೇ. ಈಗ ಪಾನ್ ಇಂಡಿಯಾ ಅಂತ ಇದ್ದೀರಾ ಎಲ್ಲ, ಆಗಲೇ ಪಾನ್ ಇಂಡಿಯಾ ಆಗಿದೆ ನಮ್ಮ ಸಿನಿಮಾಗಳು. ಡಾಕ್ಟರ್ ರಾಜಣ್ಣ ಅವ್ರ ಸಿನಿಮಾಗಳು ಮೊದಲೇ ಪಾನ್ ಇಂಡಿಯಾ ಆಗ್ಬಿಟ್ಟಿದೆ ಅಲ್ವಾ? ಹಾಗಾಗಿ ಇವತ್ತು ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರ್ತಾ ಅವ್ರಿಗೆ ಒಳ್ಳೇದಾಗಲಿ. ಈಗ ಮತ್ತೆ ಇನ್ನು ಅವರ ಮಗಳು ಕೂಡ ಸಿನಿಮಾ ಇಂಡಸ್ಟ್ರಿಗೆ ಬಂದಿದ್ದಾರೆ. ನಾನು ನೋಡಿದಾಗ ಸಣ್ಣ ಮಗು, ಈಗ ನಾಯಕ ನಟಿ, ಯಾರಿಗಿಂತ ಏನು ಕಮ್ಮಿ ಇಲ್ಲ. ಆದಷ್ಟು ಬೇಗ ತೆರೆಗೆ ಬರಲಿ ಅವರ ಮಗಳವರ ಸಿನಿಮಾ ಕೂಡ ಅಂತೇಳಿ ಆಶಿಸ್ತೀನಿ. ಹೌದೌದೌದು ಕರ್ ಹೌದೌದು ಇವತ್ತು ಅವರ ಹುಟ್ಟುಹಬ್ಬದ ಶುಭಾಶಯವನ್ನು ಕೂಡ ಕೋರ್ತಾ ಇದ್ದೀನಿ. ವಿಷ್ಣು ಸರ್ ಅವ್ರ ಜೊತೆಯಲ್ಲಿ Shruti ನಾವು ಎಲ್ಲ ಕಾಂಬಿನೇಷನ್ ಮಾಡಿದ್ದೀವಿ. ವಿಷ್ಣು ಸರ್ ಅವರ ಒಂದು ಇವತ್ತು KarnatakaRatna ಬಹಳ ತಡವಾಗಿ ಬಂತು, ಲೇಟ್ ಆಯಿತು, ಮೊದಲೇ ಕೊಡಬೇಕಾಗಿತ್ತು. ಆದರೂ ಕೂಡ ಅವರ ಒಂದು ಪ್ರತಿಭೆಯನ್ನು ಅಗಾಧವಾಗಿ ಅವರ ಪ್ರತಿಭೆ ಗುರುತಿಸ್ ಗುರುತಿಸಿದ್ದು ಲೇಟ್ ಆಯಿತು ಅಂತ ಹೇಳ್ತಾ ಇದ್ದೀನಿ. ಆದರೂ ಕೂಡ ಅವರು ಕೊಟ್ಟಿದ್ದು ಭಾಳ ಸಂತೋಷ ಆಯಿತು.